ಸಂಕ್ರಾಂತಿಗೆ ದರ್ಶನ್ ಅಭಿನಯದ ಯಜಮಾನ ಸಿನಿಮಾದ ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಸುದೀಪ್ ಅಭಿನಯದ ಪೈಲ್ವಾನ್ನ ಖಡಕ್ ಅಡ್ಡದಿಂದ ಕುಸ್ತಿ ಟ್ರೈಲರ್ ಅನ್ನು ಅಭಿಮಾನಿಗಳಿಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಎರಡೂ ಕೂಡ ಯೂಟ್ಯೂಬ್ನಲ್ಲಿ ಭಾರಿ ದಾಖಲೆ ಬರೆದಿದೆ. ಇದರಿಂದಾಗಿಯೇ ಇವರಿಬ್ಬರ ಅಭಿಮಾನಿಗಳಲ್ಲಿ ಸಂಭ್ರಮಕ್ಕೆ ಪಾರವೇ ಇಲ್ಲದಂತಾಗಿದೆ. ಹೀಗಿರುವಾಗಲೇ ನಮ್ಮ ದೊಡ್ಮನೆ ಹುಡುಗ ಅಪ್ಪು ಅಭಿಮಾನಿಗಳು ಸುಮ್ಮನಿರುತ್ತಾರಾ? ಇಲ್ಲ, ಈಗ ಅಪ್ಪು ಅಭಿಮಾನಿಗಳ ಹವಾ ಸಹ ಜೋರಾಗಿಯೇ ಇದೆ. ಇನ್ನು 10 ದಿನ ಕಾಯಿರಿ, ಅಪ್ಪು ಅಭಿಮಾನಿಗಳ ಅಬ್ಬರ ಏನು ಅಂತ ತೋರಿಸ್ತೀವಿ ಅಂತಿದ್ದಾರೆ ಅಪ್ಪು ಅಭಿಮಾನಿಗಳು. ಅದೇನು ಎಂದು ಹೇಳ್ತೀವಿ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಅಂತಹದ್ದೇನು ವಿಶೇಷತೆ ಅಂತೀರಾ? Natasaarvabhouma ರಿಲೀಸ್ಗೆ ಹತ್ತಿರವಾಗುತ್ತಿದೆ. ಸಿನಿಮಾ ಚಿತ್ರೀಕರಣ ಮುಗಿದಿದೆ, ಟೀಸರ್ ಕೂಡ ಹೊರಬಂದಿದೆ. ಸಂಕ್ರಾಂತಿ ದಿನ ಟ್ರೈಲರ್ ಬರಬಹುದು, ಅಪ್ಪು ಬಾಸ್ ಅಬ್ಬರ ನೋಡಬಹುದು ಅಂತ ಕಾಯುತ್ತಿದ್ದ ಅಭಿಮಾನಿಗಳು ಬೇಸರ ಮಾಡಿಕೊಂಡಿಲ್ಲ. ಯಾಕೆಂದರೆ ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಹೇಳಿದೆ ಚಿತ್ರತಂಡ. 10 ದಿನ ಕಾಯ್ತಾ ಇರಿ, ಸರಿಯಾಗಿ ಜನವರಿ 25ಕ್ಕೆ ಟ್ರೈಲರ್ ಕೊಡ್ತೀವಿ ಅಂತ ಖಚಿತಪಡಿಸಿದ್ದಾರೆ. 2018 ಒಂದು ರೀತಿ ಅಪ್ಪು ಅಭಿಮಾನಿಗಳಿಗೆ ಬರಗಾಲವೇ ಆಗಿಬಿಟ್ಟಿತ್ತು. ಅಪ್ಪು ಸಿನಿಮಾಗಳಿಲ್ಲದೆ ಸಿಕ್ಕಾಪಟ್ಟೆ ನಿರಾಸೆ ಅನುಭವಿಸಿದ್ದಾರೆ. ಆದರೆ ಈ ವರ್ಷ ಆರಂಭದಲ್ಲೇ ಹಬ್ಬ ಶುರುವಾಗಿ ಬಿಟ್ಟಿದೆ. ಟ್ರೈಲರ್ ಜನವರಿ ಕೊನೆಯ ವಾರಕ್ಕೆ ಬರುತ್ತಿದ್ದರೆ ಸೆನ್ಸಾರ್ಗೆ ಹೊರಟಿರುವ ಸಿನಿಮಾ ಫೆಬ್ರವರಿ ಮೊದಲ ವಾರ ಚಿತ್ರಮಂದಿರಕ್ಕೆ ಲಗ್ಗೆ ಇಡಲಿದೆ. ಇನ್ನು ಸ್ಯಾಂಡಲ್ವುಡ್ನಲ್ಲಿ ಅಪ್ಪು ಡ್ಯಾನ್ಸ್ಗೆ ಫಿದಾ ಆಗದವರು ಯಾರೂ ಇಲ್ಲ. ಒಂದೊಂದು ಸಿನಿಮಾ ಬರುವಾಗಲೂ ಕೂಡ ಪವರ್ ಸ್ಟಾರ್ ಹಾಕೋ ಸ್ಟೆಪ್ಪು ಹೇಗಿರುತ್ತೆ ಅಂತ ಅಭಿಮಾನಿಗಳು ಕಾಯುತ್ತಿರುತ್ತಾರೆ. ಈ ಬಾರಿ ಅಪ್ಪು ಸಖತ್ ಸ್ಟೆಪ್ ಹಾಕಿದ್ದಾರಂತೆ. ಹೀಗಾಗಿಯೇ ಟ್ರೈಲರ್ ರಿಲೀಸ್ ಆದರೆ ಅದನ್ನು ನೋಡಬೇಕು ಅಂತ ಬೆಟ್ಟದಷ್ಟು ಕುತೂಹಲ ಹೊತ್ತು ಕಾದಿದ್ದಾರೆ ಅಭಿಮಾನಿಗಳು. ಮಾರ್ಚ್ ತಿಂಗಳಲ್ಲಿ ಪವರ್ ಸ್ಟಾರ್ ಹುಟ್ಟುಹಬ್ಬ ಕೂಡ ಇದ್ದು, ಆ ವೇಳೆಗೆ ಚಿತ್ರವನ್ನು ಗೆಲುವಿನ ಉಡುಗೊರೆಯಾಗಿ ನೀಡುವ ಯೋಜನೆಯಲ್ಲಿದ್ದಾರೆ. 15 ದಿನಗಳ ಹಿಂದೆ ಬಂದ ಟೀಸರ್ ನೋಡಿದವರಿಗೆ Natasaarvabhouma ಪಕ್ಕಾ ಅಭಿಮಾನಿಗಳ ಸಿನಿಮಾ ಅನ್ನೋದು ಖಚಿತವಾಗಿದೆ. ಚಿತ್ರದ ಆಡಿಯೋ ಬಿಡುಗಡೆ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಸಾವಿರಾರು ಅಭಿಮಾನಿಗಳ ಮುಂದೆ ನಡೆದಿತ್ತು. Natasaarvabhouma ಆಡಿಯೋ ರಿಲೀಸ್ ಹಬ್ಬದಲ್ಲಿ ಯುವ ರಾಜ್ಕುಮಾರ್ ಸಖತ್ ಸ್ಟೆಪ್ ಹಾಕಿದ್ದರು. ಹುಬ್ಬಳ್ಳಿಯಲ್ಲಿ ನಟ ಸಾರ್ವಭೌಮನ ಹಬ್ಬ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದರು. ಪವರ್ ಸ್ಟಾರ್ ಅಭಿನಯದ Natasaarvabhouma ಫೆಬ್ರವರಿ ಮೊದಲ ವಾರದಲ್ಲಿ ತೆರೆ ಕಾಣಲಿದ್ದು, ಅದಕ್ಕೂ ಮುನ್ನವೇ ಜನವರಿ ಕೊನೆಯಿಂದಲೇ ಕಂತಿನ ಪ್ರಕಾರ ಹಾಡುಗಳು ಮತ್ತು ಭರ್ಜರಿ ಮೇಕಿಂಗ್ ಕೂಡ ಹೊರಬರಲಿದೆ. ಟ್ರೈಲರ್ ಜನವರಿ 25ಕ್ಕೆ ರಿಲೀಸ್ ಆದ ದಿನದಿಂದಲೇ ಅಪ್ಪು ಅಭಿಮಾನಿಗಳಿಗೆ ಸಂಭ್ರಮ ಸಡಗರ ಹಬ್ಬ ಶುರುವಾಗಲಿದೆ. ನೀವು ಕೂಡ Natasaarvabhouma ಚಿತ್ರಕ್ಕಾಗಿ ಕಾಯುತ್ತಿದ್ದರೆ ವೇಟಿಂಗ್ ಫಾರ್ Natasaarvabhouma ಎಂದು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.